ಜಗತ್ತಿನಲ್ಲೇ ಅತ್ಯಂತ ಸಣ್ಣ ವಯಸ್ಸಿನ ತಾಯಿ 5 ವರ್ಷದ ಲಿನಾ ಮೆಡಿನಾ. ಬನ್ನಿ, ಇವಳ ಕಥೆನ ನಾನು ನಿಮ್ಗೆ ಇವತ್ತು ಹೇಳ್ತೀನಿ. 1939ರಲ್ಲಿ ಪೇರು ದೇಶದ ಒಂದು ಗ್ರಾಮದಲ್ಲಿ ಲಿನಾ ಮೆಡಿನಾ ಎನ್ನುವ 5 ವರ್ಷದ ಹುಡುಗಿಯ ಹೊಟ್ಟೆ ದಿನೇ ದಿನೇ ದೊಡ್ಡದಾಗ್ತಾ ಹೋಯ್ತು. ಅದನ್ನ ಕಂಡಂತ ಪೇರೆಂಟ್ಸ್ ಅವಳನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ. ಮೊದಲಿಗೆ ಡಾಕ್ಟರ್ ಅದು ಟ್ಯೂಮರ್ ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ಆಕ್ಚುಲಿ ಅದು ಟ್ಯೂಮರ್ ಅಲ್ಲ. ಆದ್ರೆ ಆಮೇಲೆ ಗೊತ್ತಾಗುತ್ತೆ ಅವಳು 7 ತಿಂಗಳ ಗರ್ಭಿಣಿ ಅಂತ. ಹೌದು, ನೀವು ಕೇಳಿದ್ ಸತ್ಯ. ಲೀನಾಗೆ ಪ್ರಿಕಾಷಿಯಸ್ ಪ್ಯೂಬರ್ಟಿ ಅನ್ನೋ ಒಂದು ಅಪರೂಪದ ಕಂಡೀಷನ್ ಇತ್ತು. ಈ ಪ್ರಿಕಾಷಿಯಸ್ ಪ್ಯೂಬರ್ಟಿ ಅಂದ್ರೆ ನಾರ್ಮಲ್ ಆಗಿ ಹೇಗೆ ಎಲ್ರು ಬೆಳೀತಾ ಇರ್ತಾರೋ ಆ ರೀತಿ ಅವರು ಬೆಳೆಯಲ್ಲ. ಅವರು 10 ವರ್ಷದ ಮಗು ಇದ್ರೂ ಕೂಡ ಅವರ ದೇಹ 20 ವರ್ಷದವರಂತೆ ಕಾಣ್ತಾ ಇರುತ್ತೆ. ಈ ಒಂದು ಕಂಡೀಷನ್ 10,000 ಮಕ್ಕಳಲ್ಲಿ ಒಬ್ಬರಿಗೆ ಮಾತ್ರ ಬರುತ್ತೆ. ಇದೆಲ್ಲ ಕೇಳಿದ ನಿಮಗೆ ಈಗಾಗ್ಲೇ ಒಂದು ಪ್ರಶ್ನೆ ಮೂಡಿರ್ಬೇಕಲ್ವಾ, ಮಗುವಿನ ತಂದೆ ಯಾರು, ಇದ್ರ ರಹಸ್ಯ ಏನು ಅಂತ. ಇದುವರೆಗೂ ಡಾಕ್ಟರ್ಗೆ ಆಗ್ಲಿ, ಪೊಲೀಸ್ಗೆ ಆಗ್ಲಿ, ಅವ್ರ ತಂದೆ ತಾಯಿಗೆ ಆಗ್ಲಿ ಯಾರಿಗೂ ಸಹ ಇದರ ರಹಸ್ಯ ಗೊತ್ತಿಲ್ಲ. ಇದು ಇಲ್ಲಿವರೆಗೂ ರಹಸ್ಯವಾಗಿಯೇ ಉಳಿದಿದೆ. ಇದೇ ತರ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಾಗಿ TNFLOW ನ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ.